ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಈಗ ಎಲ್ಲಿಗಪ್ಪ ಅಂದರೆ ಸೀದಾ ಕಾಲೇಜಿಗೆ ಹೋಗ್ತಾ ಇದ್ದೀನಿ. ಏನಪ್ಪ ಅಂದ್ರೆ ಇವತ್ತು ಎಕ್ಸಾಮ್ ಫೀಸ್ ಕಟ್ಟಬೇಕಾಗಿತ್ತು, ಅದಕ್ಕೆ ಸೀದಾ ಹೋಗ್ತಾ ಕಾಲೇಜಿಗೆ ಹೋಗ್ತಾ ಸಿಗ್ತೀನಿ ನಿಮಗೆ. ಕಾಲೇಜಿಗೆ ರೆಡಿ ಆಗ್ಬಿಟ್ಟು ಹೊರಟೆ ನೋಡಿ. ಓದಿದ್ರೆ ಯಾವ ವರ್ಷದೆಲ್ಲ ಬೇಕಾಗಿತ್ತಾ ನೋಡಿ. ಇಷ್ಟದಾಗ ನನ್ನ ತೋರ್ಸು ನನ್ನ ತೋರ್ಸು ಅಂತಿದ್ರು, ಒಳ್ಳೆ ಕಂಟೆಂಟ್ ಆಯ್ತು ನೋಡಿ. ಅಲ್ಲಿಂದ ಸೀದಾ ಬೈಕ್ ಹಾಕ ಬೈಕ್ ಹಾಕೊಂಡು ಸೀದಾ ಹೊರಟಿದ್ದೆ ಕಾಲೇಜ್ ಕಡೆಗೆ. ಸೀದಾ ಹೊರಟೆ, ಮುಂದೆ ಬಂದ್ರೆ ನಮ್ಮ ಫ್ರೆಂಡ್ ಸಿಕ್ತ. ಅವನು ಏನಪ್ಪ ಅಂದ್ರೆ ತುಮಕೂರು ಕಾಲೇಜ್ಗೆ ಹೋಗ್ತಾವನ ಅವನು. ಓಕೆ, ಅಲ್ಲಿ ನಿಟ್ಟೂರಲ್ಲಿ ಟೀ ಕುಡಿಯೋಣ ಅಂತ ನಿಲ್ಸ್ತೀವಿ, ಡೈರೆಕ್ಟ್ ಅಲ್ಲಿ ಸಿಗ್ತೀವಿ ಫ್ರೆಂಡ್ಸ್. ಓಕೆ ಬಾಯ್. ಅಣ್ಣ ಲಡಾಖ್ ಹೋಗ್ತಾ ಇದ್ದೀವಿ, ಎಲ್ಲ ಆಲ್ the best ಹೇಳಿ. ಆಯ್ತು ಫ್ರೆಂಡ್ಸ್.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಸೀದಾ ಅಲ್ಲಿಂದ ಹೊರ್ಟು ಬಂದಿದ್ದೆ ನಮ್ಮ ಅಣ್ಣಂಗೆ ಮನೆ ಹತ್ರ ಬೈಕ್ ಇಸ್ಕೊಂಬಿಟ್ಟು ಸೀದಾ ಹೊರಟಿದ್ದೆ ಕಾಲೇಜ್ ಕಡೆಗೆ. ಸೀದಾ ಬಂದು ಪೆಟ್ರೋಲ್ ಬಂಕಲ್ಲಿ ಡಿ ಪೆಟ್ರೋಲೆಲ್ಲ ಹಾಕ್ಸ್ಕೊಂಬಿಟ್ಟು ಸೀದಾ ಹಂಗೆ ಮುಂದೆ ಬಂದು ಟೀ ಕುಡಿಯೋಣ ಅಂತ ನಿಲ್ಲಿಸಿದ್ದು. ಟೀ ಎಲ್ಲ ಕುಡಿದ್ಬಿಟ್ಟು ಮುಂದೆ ಹೊರಟೆ. ಅಲ್ಲೇ ಬಂದು ಹಂಗೆ ತಿಂಡಿ ತಿನ್ನೋಣ ಅಂತ ನಿಲ್ಲಿಸಿದ್ದು. ಹಂಗೆ ತಿಂಡಿ ಎಲ್ಲ ತಿನ್ಕೊಂಬಿಟ್ಟು ಸೀದಾ ಹೋಗಿದ್ದೆ ಕಾಲೇಜ್ ಹತ್ರ.
ಗೈಸ್, ಕಾಲೇಜ್ ಹತ್ರ ಬಂದಿದ್ದಾಯ್ತು. ಆ, ನೋಡಿ, ಇದೇ ನಮ್ಮ ಕಾಲೇಜು. ಆ, ಸೀದಾ ಬಂದು ಇನ್ನು ನೆಕ್ಸ್ಟು ಫೀಸ್ ಎಲ್ಲ ಕಟ್ಬಿಟ್ಟು ಆಮೇಲೆ ಸಿಗ್ತೀನಿ ನಿಮಗೆ.
ಟಾಟಾ ಬಾಯ್ ಬಾಯ್.
ನೋಡಿ, ನಮ್ಮ ಗ್ಯಾಂಗಲ್ಲಿ ಇವನೊಬ್ಬನೇ ಜಾಲಿ ಜಾಲಿ ಪರ್ಸನು. ಈ ನನ್ನ ಮಗ ಕಾಲೇಜಿಗೆ ಹೋಗಿದ್ಕಿಂತ ಬರೀ ಔಟ್ ಸೈಡಲ್ಲಿ ಇದ್ದಿದ್ದೆ ಜಾಸ್ತಿ ಗೈಸ್.
ಏನು
ಇವರು ನೋಡಿ ನಮ್ಮ ವಾಚ್ಮ್ಯಾನ್ ಅಂಕಲು.
ನಮ್ದು ಅಷ್ಟೇ, ಪಾಸ್ ಆದ್ರೆ ಸಾಕು.
ಪಾಪ ಎಷ್ಟೋ ಸರಿ ಲೇಟಾಗಿ ಬಂದಾಗಲೂ ಕಾಲೇಜ್ ಒಳಗೆ ಬಿಟ್ಟವ್ರೆ. ನೆಕ್ಸ್ಟ್ ಟೈಮ್ ರೈಟ್ ಬರಬೇಡ ಅಂತ ಹೇಳಿ. ಇದೇ ನಮ್ಮ ಕಾಲೇಜು.
ಅದಕ್ಕೆ ನಾನು ಹಿಂದೆ ಬಿದ್ದಿದ್ರೆ ನಿಂಗೆ ಎಷ್ಟು ಜನ ಹುಡುಗಿರ್ ಬೀಳಿಸ್ಕೊಂಡ್ ಕರ್ತಿದ್ದೆ ಗೊತ್ತಾ?
ಗೈಸ್ ನೋಡಿ, ಇವನು ಬರೀ ಹುಡುಗಿರ್ದೆ ಚಿಂತೆ ಇವನಿಗೆ. ಬರೀ ಹುಡುಗಿ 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 ಅಂತ ಇವನು ಯಾವಾಗ್ಲೂ. ಓಕೆ ಫ್ರೆಂಡ್ಸ್, ಓಕೆ, ಫೀಸ್ ಎಲ್ಲ ಕಟ್ಬಿಟ್ಟು ಆಮೇಲೆ ಸಿಗ್ತೀನಿ ನಿಮಗೆ. ಕಾಲೇಜ್ ಹತ್ರ ಫೀಸ್ ಗೀಸ್ ಎಲ್ಲ ಕಟ್ಬಿಟ್ಟು ಹೊರಟಿದ್ದಾಯ್ತು. ಸೀದಾ ಹೊರಟಿದೀವಿ ನಾವು ನಮ್ಮ ಫ್ರೆಂಡ್ಸ್ ಎಲ್ಲ.
ಮೇಕಪ್ ಎಕ್ಸಾಮ್ ನಾನು ಕಟ್ಟಿದ್ದೀನಿ, ಈ ಸಲ ಪಾಸ್ ಆಗಲ್ಲ.
ಗೈಸ್, ಇವನು ಅಲ್ಲೇ ಆರನೇ ಸತಿನ ಏಳನೇ ಸತಿನ ಕಟ್ತಾವನೆ. ಒಂದ್ ಸತಿನ ಎಕ್ಸಾಮ್ ಬರ್ದು ಪಾಸ್ ಆಗಿದ್ ಇತಿಹಾಸನೇ ಇಲ್ಲ.
ಹಂಗೆಲ್ಲ ಮಾಡಿದ್ರೆ ಹುಡುಗರ ಜನ್ಮಕ್ಕೆ ಅವಮಾನ.
ಎಷ್ಟವೇ
ಇರೋದೇ ಎರಡು.
ಗೈಸ್ ನೋಡಿ ಗೈಸ್, ಏನಂತ ಸುಳ್ಳು ಹೇಳ್ತಾನೆ, ಇರೋದೇ ಎರಡು ಅಂತಾನೆ. ಮಿಂಡ್ರಿಕೆ ಮಿನಿಮಮ್ ಆರಂತೂ ಅವೇ ಗೈಸ್ ನಾವು.
ಆರಲ್ಲಲೇ ನಾಲ್ಕು.
ಆ, ನೋಡಿ ಈಗ ನಿಜ ಒಪ್ಕೊಂಡ ನೋಡಿ, ಹೆಂಗೆ ಹೇಳಿದ ತಕ್ಷಣ ನಿಜ ಒಪ್ಕೊಂಡು ಓಡಾಡ್ತಾವನೆ.
ಇಲ್ಲಿಂದ ಹೊರಟಿದ್ದೆ ಸೀದಾ ದೇವರಾಯನದುರ್ಗಕ್ಕೆ. ಏನಕ್ಕಪ್ಪ ಅಂದರೆ ಡಿ ಡಿ ಹಿಲ್ಸ್ಗೆ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ವಲ್ಲ ಅಂತ ಹೊರಟು.
ಹೆಂಗ್ ವಾಯ್ಸ್ ಬರ್ತಿದ್ದೆ ಅಂದ್ರೆ.
ಹಂಗೆ ಸೀದಾ ಬಂದರೆ ನಮ್ಮ ಬಾಸ್ ಕಾಣಿಸಿದ್ರು. ಆ ಬಾಸಿಗೆ ಒಂದು ಕೈ ಮುಕ್ಕೊಂಬಿಟ್ಟು ಸೀದಾ ಮೇಲ್ಗಡೆ ಅಂತ ಹೊರಟು.
ಗಾಯ್ಸ್, ಸೀದಾ ಬಂದಿದ್ದೆ ಎಲ್ಲಿಗಪ್ಪ ಅಂದರೆ ದೇವರಾಯನ ದುರ್ಗಕ್ಕೆ. ದೇವರಾಯನ ದುರ್ಗದಲ್ಲಿ ಎಲ್ಲ ಫೋಟೋ ಗೀಟೋ ಎಲ್ಲ ಶೂಟ್ ಮಾಡ್ಕೊಂಡು ಸೀದಾ ಹೊರಟಿದ್ದೀವಿ ಈಗ. ನೆಕ್ಸ್ಟು ಇನ್ನು ಡೈರೆಕ್ಟ್ ಇನ್ನು ಊರಿಗೆ ಹೋಗ್ತಾ ಸಿಗ್ತೀನಿ. ಓಕೆ, ಇಷ್ಟೇ.
ತುಮಕೂರೆಲ್ಲ ಬಿಟ್ಟು ತುಮಕೂರಿಗೆ ಒಂದು ಬಾಯ್ ಹೇಳ್ಬಿಟ್ಟು ಸೀದಾ ಹೊರಟಿದ್ದೆ ಮನೆ ಕಡೆ. ಸೀದಾ ಗುಬ್ಬಿಗೆ ಹೋಗಿ ನಮ್ಮ ಅಣ್ಣನ ಗಾಡಿ ಕೊಟ್ಟು ಸೀದಾ ನಮ್ಮ ಮನೆ ಹತ್ರ ಬಂದೆ. ಮನೆ ಹತ್ರ ಬಂದು ಚಿರ್ಮುರಿ ತಂದಿದ್ರು ಬೋಂಡನು ಮತ್ತು ಚಿರ್ಮುರಿ ಎಲ್ಲ ತಿನ್ಕೊಂಡು. ಇಷ್ಟೇ ವಿಡಿಯೋ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. Okay friends.